ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಯಾಕೆ ಮನೆಗೆ ಹೋಗೋಕಿಷ್ಟ ಇಲ್ವಾ ಎಂದು ಪುರುಷೋತ್ತಮ್ ಕೇಳಿದಾಗ ಶಚಿಯ ಮುಖ ಗಂಭೀರವಾಯಿತು. ನಿಮ್ ಕೆಲ್ಸ ಆಯ್ತಲ್ಲ, ಇನ್ನೇನು? ನಾನ್ ಮನೆ ತಲುಪಿದ್ರೆಷ್ಟು ಬಿಟ್ರೆಷ್ಟು, ಸದ್ಯ ನನ್ ಮರ್ತ್ಬಿಟ್ಟಿಲ್ವಲ್ಲ ಶಚಿ ಕಹಿಯಾಗಿ ಹೇಳಿದಾಗ ಅವನು ಚಕಿತನಾಗಿ ಅವಳತ್ತ ನೋಡಿದ. ಯಾಕೆ, ಏನಾಯ್ತೀಗ? ನನ್ ಮರ್ತಿಲ್ವಲ್ಲ? ಶಚಿ ಅವನಿಗುತ್ತರಿಸದೆ ಅವನ ಹಿಂದೆ ನಡೆದ್ಲು. ಅವನು ಕಾರಿನ ಬಳಿ ಬಂದು ಅವಳಿಗಾಗಿ ಕಾರಿನ ಬಾಗಿಲು ತೆರೆದಾಗ ಅವಳ ಕೋಪ ಇಮ್ಮಡಿಸಿತ್ತು. ಕಾರಿನಲ್ಲಿ ಕುಳಿತ್ಲು. ಅವನು ಅವಳ ಪಕ್ಕದಲ್ಲಿ ಕುಳಿತು ಕಾರು ಸ್ಟಾರ್ಟ್ ಮಾಡುವ ಮುನ್ನ ಅವಳತ್ತ ನೋಡಿದ. ಇವಳಿಗೆ ಇದ್ದಕ್ಕಿದ್ದಂತೆ ಏನಾಯ್ತು? Are you tired? ತುಂಬ ಹೊತ್ತಾಯ್ತಾ? ಆಯಾಸ ಆಯ್ತಾ? ಅವನು ಕೇಳಿದಾಗ ಅವನ ಧ್ವನಿಯಲ್ಲಿ ಒರಟುತನವಿರಲಿಲ್ಲ. ಅದು ಜೇನು ಲೇಪಿಸಿದಂತಿತ್ತು. ಶಚಿ ಮಾತಾಡ್ಲಿಲ್ಲ. ಅವಳು ತಲೆ ತಗ್ಗಿಸಿ ಕೈಲಿದ್ದ ಪರ್ಸ್ ತೆಗೆದು ಕರವಸ್ತ್ರ ತೆಗೆದಾಗ್ಲೇ ಪುರುಷೋತ್ತಮ್ಗೆ ಅವಳು ಅಳುತ್ತಿದ್ದಾಳೆಂದು ತಿಳಿದಿದ್ದು. ಆ ಮುಸುಕು ಬೆಳಕಲ್ಲಿ ಅವಳ ಮುಖದತ್ತ ನೋಡಿದ. ಅವಳ ಕಣ್ಣವೆಗೂದ್ಲು ಒದ್ದೆಯಾಗಿ ಮಿನುಗಿತ್ತು. ಕಂಬನಿ ಕೆನ್ನೆಯ ಮೇಲೆ ಜಿನುಗಿತ್ತು. ಯಾಕೆ ಶಚಿ, ಏನಾಯ್ತು? ಯಾರಾದ್ರೂ ಏನಾದ್ರೂ ಅಂದ್ರ? ಅವನು ಅವಳತ್ತ ಬಾಗಿ ಮೆಲ್ಲನೆ ಕೇಳಿದ. ಇಲ್ಲವೆನ್ನುವಂತೆ ತಲೆಯಲ್ಲಾಡಿಸಿ ಕರವಸ್ತ್ರದಿಂದ ಕಣ್ಣೊರೆಸಿಕೊಂಡ್ಳು. ಮತ್ತೆ ಯಾಕತ್ತಿದ್ದು? ಅವನು ಅವಳ ಕೈಯನ್ನು ಮೆಲ್ಲನೆ ಹಿಡಿದು ಕೇಳಿದ. ಶಚಿಗೆ ತನ್ನ ನಡವಳಿಕೆಯ ಬಗ್ಗೆ ತನಗೆ ಅವಮಾನವಾಯಿತು. ತಾನ್ಯಾರು? ತನ್ನ ಕೆಲ್ಸಕ್ಕಾಗಿಯೇ ಈ ನಾಟಕಕ್ಕೆ ಒಪ್ಪಿದ್ದು. ಅವನೂ ಅಷ್ಟೇ, ತನ್ನಿಂದ ಕೆಲಸವಾಗಬೇಕಾಗಿತ್ತು. ಈ ನಾಟಕ ಆಡಲು ತಯಾರಾದ ಅವನಿಂದ ಸಹಕಾರ ಬಿಟ್ಟು ಅದಕ್ಕಿಂತ ಹೆಚ್ಚಿದ್ದನ್ನು ತಾನು ಅಪೇಕ್ಷಿಸೋದು ತಪ್ಪಲ್ವೇ? ಶಚಿ, ಇಲ್ನೋಡು. ಅವಳ ಗಲ್ಲ ಹಿಡಿದು ಮುಖ ತನ್ನತ್ತ ತಿರುಗಿಸಿಕೊಂಡ. ಯಾಕೆ, ಏನಾಯ್ತು ನಂಗೆ ಹೇಳಲ್ವಾ? ಶಚಿ ನಕ್ಕು ಬಿಟ್ಲು. ಅವನ ಕೈ ದೂರ ಸರಿಸಿದ್ಲು. ಅವನತ್ತ ನೋಡುವ ಧೈರ್ಯ ಮೂಡ್ಲಿಲ್ಲ. ಏನೂ ಆಗ್ಲಿಲ್ಲ. ಅವನು ಅವಳುತ್ತರಿಸುವ ಮುನ್ನವೇ ಕಾರನ್ನು ಸ್ಟಾರ್ಟ್ ಮಾಡಿ ಹೊರಟೇ ಹೋದ. ಗೇಟಿನ ಬಳಿ ಬಂದಾಗ್ಲೇ ಶಚಿಗೆ ಶ್ರೀರಾಮ್ ಅವನ ರೂಮಿನ ಬಾಗಿಲ ಬಳಿಯೇ ನಿಂತಿದ್ದು ಕಂಡುಬಂದದ್ದು. ಗೇಟು ತೆರೆದು ಒಳಗೆ ಬಂದಾಗ ಅವನಾಗ್ಲೇ ಅವಳ ಬಳಿಗೆ ಬಂದು ನಿಂತಿದ್ದ. ರಸ್ತೆಯ ದೀಪದ ಬೆಳಕು ಅವಳ ಮೇಲೆ ಮುಸುಕಾಗಿ ಪಸರಿಸಿತ್ತು. ಅವಳನ್ನ ಅಡಿಯಿಂದ ಮುಡಿವರೆಗೆ ನೋಡಿದ ಶ್ರೀರಾಮ್ ಕೂರಲಗಿನ ದನಿಯಲ್ಲಿ ಕೇಳಿದ, ಯಾಕಿಷ್ಟೊತ್ತು, ಎಲ್ಲಿಗೆ ಹೋಗಿದ್ದಿ? None of your business. Shachi ಸಿಡಿದು ನುಡಿದ್ಲು. ನೀನ್ಯಾರು ನನ್ನ ಹೀಗೆ ಬಾಗ್ಲಲ್ಲಿ ತಡೆದು ಕೇಳೋಕೆ? ಓಹೋ, ಆಗೋ ನೋಡ್ದೆ ಕಾರನ್ನ, ನಿನ್ ಬಾಸ್ ಇರ್ಬೇಕಲ್ವೇ? ಬಿಟ್ಟಿ ಹುಡ್ಗಿ, ಅದ್ರಲ್ಲೂ ನಿನ್ನಂಥ ಹುಡ್ಗಿ ಸಿಕ್ಕರೆ ಯಾವ ಗಂಡಸು ಬಿಡೋಲ್ಲ, ಶ್ರೀರಾಮ್ ಹಲ್ಲು ಕಚ್ಚಿ ಹೇಳಿದ.
ನೋಡು, ಆ ಜೋರೆಲ್ಲ ನಿನ್ ಹೆಂಡ್ತಿ ಮೇಲ್ ಚಲಾಯಿಸು, ನನ್ನತ್ರ ಬಿಚ್ಚಬೇಡ. ಶಚಿ ಅವನನ್ನ ಅತ್ತ ಸರಿಸಿ ಮನೆಯ ಮೆಟ್ಟಿಲು ಏರಿದ್ಲು. ಬಾಗಿಲು ಬಡಿದ ತಕ್ಷಣ ಶಾರದಮ್ಮ ಬಾಗಿಲು ತೆರೆದು ಮನೆಯ ಒಳಗಿನ ದೀಪ ಹೊತ್ತಿಸಿದ್ರು. ಅವರ ಕಣ್ಣುಗಳು ನಿದ್ರೆಯಿಂದ ಭಾರವಾಗಿ, ಯಾಕಿಷ್ಟು ಹೊತ್ತು ಮಾಡ್ಬಿಟ್ಟೆ? ನಿನ್ಗೋಸ್ಕರ ಕಾದು ಕುತ್ಕೊಂಡೆ ತುಗುಡ್ಸ್ತಾ ಇದ್ದೆ. ಏನ್ ಮಾಡೋದಮ್ಮ, ಪಾರ್ಟಿ ಮುಗಿಯೋತ್ಗೆ ಇಷ್ಟೊತ್ತಾಯ್ತು. ಬೇಕಾಗಿಯೇ ಅಲ್ಲಿಯೇ ಮರದಡಿಯಲ್ಲಿ ನಿಂತಿದ್ದ ಶ್ರೀರಾಮ್ಗೆ ಕೇಳುವಂತೆ ಹೇಳಿದ್ಲು. ಪಾಪ ಪುರುಷೋತ್ತಮ್ ಮನೆ ತನಕ ಬಿಟ್ಟೋದ್ರು. ಶಾರದಮ್ಮ ಮಗಳನ್ನ ಮನೆಯೊಳಗೆ ಬರಲು ಬಿಟ್ಟು ಬಾಗಿಲಲ್ಲಿ ನಿಂತೆ ಶ್ರೀರಾಮ್ಗೆ ಕೂಗಿ ಹೇಳಿದ್ರು. ಶ್ರೀರಾಮ್, ಮಲ್ಕೋಪ, ಬಂದ್ಲಲ್ಲ ಸದ್ಯ. ಒಳಗೆ ಬಾಗಿಲು ಮುಚ್ಚಿ ಬಂದ ತಾಯಿಯತ್ತ ನೋಡಿ ಶಚಿ ಉಪ್ಪುಗಂಟಿಕ್ಕದ್ಲು. ನೀನೋ ಅವನತ್ರ ಹೇಳಿ ನನ್ಗೋಸ್ಕರ ಕಾಯೋ ಹಾಗೆ ಮಾಡಿದ್ದು. ಇನ್ನೇನ್ ಮಾಡ್ಲೆ, ನನ್ಗೆ ಮನೇಲಿ ಗಂಡು ದಿಕ್ಕಿಲ್ಲ. ನೀನು ಇಷ್ಟೊತ್ತಾದ್ರೂ ಬರ್ದೇ ಇದ್ರೆ ನಾನು ಯಾರತ್ರ ಹೋಗಿ ತೋಡ್ಕೊಳ್ಳಿ ನನ್ ಕಷ್ಟನ? ಸದ್ಯ ಅವನಿರೋ ಹೊತ್ತಿಗೆ ಸರಿ ಹೋಯ್ತು. ಅವನಿಗೆ ಹೇಳಿದ್ಮೇಲೆ ನನ್ಗೆ ಧೈರ್ಯ ಬಂದದ್ದು. ಶಾರದಮ್ಮ ಹೇಳಿದಾಗ ಶಚಿಗೆ ರೇಗಿತು. ಏನಮ್ಮ, ನಮ್ಮನೆ ಗುಟ್ಟೆಲ್ಲ ಅವನ್ಗೆ ಹೇಳ್ತೀಯಲ್ಲ, ಅವನ್ಯಾರು ನಿನ್ ಬಂಧುನೋ ಬಳ್ಗನ? ನಿನ್ಗೆ ಇನ್ನೊಬ್ಳು ಮಗಳಿದ್ದಿದ್ರೆ ಅವನ್ನ ಅಳಿಯ ಆದ್ರೂ ಮಾಡ್ಕೋಬೋದಿತ್ತು. ಅವನೇನಾದ್ರೂ ನನ್ ವಿಷಯದಲ್ಲಿ ತಲೆ ಹಾಕಿದ್ನೋ ನಾನ್ ಸುಮ್ನಿರಲ್ಲ, ತಿಳ್ಕೊ. ಅಮ್ಮ, ದೀಪ ಆರ್ಸಮ್ಮ, ನಂಗೆ ನಿದ್ದೆ. ನಿಮ್ಮಿಬ್ರ ಜಗಳ ವಾಗ್ವಾದ ಬೆಳಿಗ್ಗೆ ಮಾಡಿ. ಶ್ಯಾಮಲಾ ಹೊರಳಿ ಮುಸುಕಿ ಬೀರಿ ಮಲಗಿದ್ಲು. ಶಾರದಮ್ಮ ಗೊಣಗುತ್ತಲೇ ದೀಪ ಆರ್ಸಿದ್ರು. ಏನಾದ್ರೂ ಮಾಡ್ಕೊ, ನಿಂಗೆ ಬುದ್ಧಿ ಹೇಳೋರು ಯಾರು? ನಿಂಗೆ ತಲೆ ತಗ್ಲೇಬೇಕು, ಬುದ್ಧಿ ಬರ್ಬೇಕು. ಶಚಿ ತನ್ನ ರೂಮಿಗೆ ಹೋಗಿ ದೀಪ ಹೊತ್ತಿಸಿ ತಲೆಯ ತುರುಬನ್ನ ಬಿಚ್ಚುತ್ತಾ ಕನ್ನಡಿ ನೋಡ್ಕೊಂಡ್ಲು. ಹ್ಮ್, ತಾನು ಚೆಲುವೆಯೇ. ಪುರುಷೋತ್ತಮ್ ತನ್ನನ್ನ ಒಂದು ವಿಧವಾಗಿ ನೋಡಿದ್ದ. ಮೊದಲ ಬಾರಿಗೆ ತನ್ನನ್ನ ಮೆಚ್ಚುಗೆಯಿಂದ ನೋಡಿದ್ದ. ಅವನ ಸ್ನೇಹಿತರೆಲ್ಲ ತನ್ನನ್ನ ನಿಜವಾಗ್ಲೂ ಅವನ ವಧುವೆಂದೇ ನಂಬಿಬಿಟ್ರಲ್ಲ. ತನ್ನ ಪ್ರತಿಬಿಂಬ ನೋಡಿ ತಾನೇ ನಕ್ಕಳು. ಯಾವ ಕೆಲಸ ಮಾಡ್ಬೇಕಾದ್ರೂ ಮನುಷ್ಯನಿಗೆ ಧೈರ್ಯ ಗಟ್ಸಿರ್ಬೇಕು. ನಿಧಾನವಾಗಿ ಅಲಂಕಾರವನ್ನೆಲ್ಲ ಅಳಸಿಕೊಂಡು ಮುಖ ತೊಳೆದು ಬಟ್ಟೆ ಬದಲಿಸಿ ಮಲಗಿದಾಗ ಮಧ್ಯರಾತ್ರಿ ಮೇಲಾಗಿತ್ತು. ಶಾರದಮ್ಮ ಮಲಗಿಂದನಿಂದಲೇ ನಾಲ್ಕೈದು ಬಾರಿ ಅವಳನ್ನ ಎಚ್ಚರಿಸಿದ್ರು. ಇನ್ನೂ ಮುಗಿಲಿಲ್ವೇನೆ ನಿನ್ ಕೆಲ್ಸ? ರಾತ್ರಿ ಮುಸುಕು ಬೀರಿ ಮಲಗಿದ ಕೂಡ್ಲೆ ನಿದ್ರೆಯಾವರಿಸಿದ್ರು ಅವಳ ಕನಸಿನ ತುಂಬ ಆ ದಿನದ ಪಾರ್ಟಿಯೇ. ಅದೇ ಜನ, ಅದೇ ನಗು, ಅದೇ ಪರಿಸರ. ಬೆಳಿಗ್ಗೆ ಅವಳು ಏಳುವ ಹೊತ್ತಿಗೆ ಆಡಗಲಾಗಿತ್ತು. ಏನಮ್ಮ ಬೇಗ ಎಬ್ಬಿಸ್ಬಾರ್ದಿತ್ತಾ? ನಂಗೆ ಆಫೀಸ್ಗೆ ಲೇಟ್ ಆಗಲ್ವಾ? ಶಚಿ ಆಕಳಿಸುತ್ತಾ ಕೇಳಿದಾಗ ಶಾರದಮ್ಮನ ಮುಖ ಗಂಭೀರವಾಯಿತು. ರಾತ್ರಿಯೆಲ್ಲ ತಿರ್ಗಾಡ್ಕೊಂಡು ಸಾಕಾಗಿ ಬಂದಿದ್ದಿ, ಮಲ್ಗಿರ್ಲಿ ಅಂತ ನಾನೇ ಸುಮ್ಮನಾದೆ.
ಶಚಿ ಗಡಬಡಿಸಿ ಎದ್ದು ಅವಸರದಲ್ಲಿ ಮುಖ ತೊಳೆದು ಕಾಫಿಯ ಲೋಟ ಹಿಡಿದು ಬಂದಾಗ ಶ್ಯಾಮಲಾ ಅವಳು ಇಂದಿನ ದಿನ ಸಂಜೆ ಉಟ್ಟಿದ್ದ ಸೀರೆಯನ್ನ ಮಡಿಸಿ ಇಡುತ್ತಿದ್ಲು. ತುಂಬಾ ಚೆನ್ನಾಗಿದೆ ಶಚಿ ಈ ಸೀರೆ, ಎಷ್ಟಾಯ್ತು? ನೋಡು ಹೇಗೆ ಮುದುರಿಸಿ ಹಾಕಿದ್ದಿ, ನಿನ್ನ ಒಡವೆಗಳನ್ನೆಲ್ಲ ಹೀಗೆ ಟೇಬಲ್ ಮೇಲೆ ಹಾಕಿದ್ಯಲ್ಲ, ಒಂದ್ ವೇಳೆ ಕಳೆದು ಹೋದ್ರೆ? ತನಗೆ ಆ ಸೀರೆ ಒಡವೆಗಳ ಬಗ್ಗೆ ಆಸಕ್ತಿಯೇ ಇರಲಿಲ್ಲ. ಕಾರಣ ತಾನು ಸಿಂಡ್ರಲಾ ಥರ ಬೆಳಗಾಗಿದ್ರೆ ಆಫೀಸ್ನಲ್ಲಿ ದುಡಿಯೋ ಹುಡುಗಿ, ಸಂಜೆಯಾಗುತ್ತಲೇ ಅಲಂಕರಿಸಿಕೊಂಡು ರಾಜ್ಕುಮಾರಿಯಂತಿರೋದು. ತನಗೆ ತಾನೇ ನಕ್ಳು. ಇರ್ಲಿ ಬಿಡು, ಅವುಗಳು ಕಳೆದೋದ್ರೆ ಕೇಳೋರು ಯಾರೂ ಇಲ್ಲ. ಶ್ಯಾಮಲಾ ಅವಳತ್ತ ನೋಡಿದ್ಲು. ಇಂದಿನ ದಿನದ ಮೇಕಪ್, ಕೂದಲಿನ ವಿನ್ಯಾಸ ಎರಡು ಅವಳ ನೈಜ ಚೆಲುವನ್ನ ಕೆಡಿಸಿದಂತೆ ಕಾಣಿಸಿತು. ಚೆನ್ನಾಗಿ ಮುಖಕ್ಕೆ ತಲೆಗೆ ಎಣ್ಣೆ ಹಚ್ಕೊಂಡು ನೀರ್ ಹಾಕೋ, ನಿನ್ ಮುಖನೂ ತಲೆನೂ ನೋಡೋಕ್ಕಾಗಲ್ಲ, ಹೇಗಿದ್ರೂ ನೀರ್ ಕಾದಿದೆ. ತಲೆ ಸ್ನಾನ ಮಾಡಿ ತನ್ನ ಎಂದಿನ ಗಂಜಿ ಹಾಕಿದ ನೂಲಿನ ಸೀರೆಯುಟ್ಟು ಆಫೀಸ್ಗೆ ತಯಾರಾಗಿ ಹೊರಟಾಗ ಶಚಿಗೆ ಮನಸ್ಸು ಹೃದಯ ಹಗುರವಾಗಿತ್ತು. ತಾನೆಂದು ತನ್ನ ವ್ಯಕ್ತಿತ್ವವನ್ನ ಕಳೆದುಕೊಳ್ಬಾರ್ದು. ಮನೆಗೆ ಬಂದ ಪುರುಷೋತ್ತಮ್ನನ್ನ ಬಾಗಿಲಲ್ಲೇ ಎದುರಾದ ನರೋತ್ತಮ್ ಹೇಳಿದ, ಕಂಗ್ರಾಟ್ಸ್, ಡ್ರಾಮಾ ಬಹಳ ಸಕ್ಸಸ್ಫುಲ್ ಆಯ್ತಂತೆ. ಪುರುಷೋತ್ತಮ್ ನಸುನಕ್ಕ. ಹ್ಮ್, ಹಾಗೆ ಅನ್ಕೋ, ಒಂದಿನದ ನಾಟಕ ಆಯ್ತು. ನಾಳೆ ಅಪ್ಪ ಅಮ್ಮ ಮನೆ ಕರ್ಕೊಂಡ್ ಬಾ ಅಂತಿದ್ದಾರಲ್ಲ, ಅದೂ ಒಂದ್ ಅಂತ ಮುಗಿಬೇಕಲ್ಲ. ಅದೇನು ಪರವಾಗಿಲ್ಲ ಬಿಡು, ರಿಮ್ ಜಿಮ್ ಇರೋ ತನಕ ಎದ್ರು ಬೇಡ. ನೋಡು ನರು, ಎಷ್ಟು ದುಡ್ಡಾದ್ರೂ ಪರವಾಗಿಲ್ಲ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನೀನು ಸರ್ವು ಇಬ್ರು ನನಗೆ ಹೆಲ್ಪ್ ಮಾಡಿ ಬೆತ್ನ ನಮ್ಮಿಬ್ರನ್ನ ಸೇರ್ಸ್ಬಿಟ್ರೆ ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸ್ಲಾರೆ. ಪುರುಷೋತ್ತಮ್ ಉತ್ಕಟೆಯಿಂದ ಹೇಳಿದ. ರೂಮಿಗೆ ಹೋಗಿ ತನ್ನ ಸೂಟು ಕಳಚಿ ರಾತ್ರಿ ಉಡುಗೆ ತೊಟ್ಟು ಹಾಸಿಗೆಯ ಮೇಲೆ ಅಡ್ಡಾದಾಗ ಅವನ ಕಣ್ಣಿಗೆ ನಿದ್ರೆ ಬಾರದಾಯಿತು. ಶಚಿಯ ನಗುಮುಖ, ಅವಳ ದೇಹದ ಕೋಮಲತೆ, ಅವಳನ್ನಾವರಿಸಿದ್ದ ಯಾವುದೋ ಮಾದಕತೆ ಅವನ ಕಣ್ಮುಂದೆ ಹೃದಯದ ಅಂತರಾಳದಲ್ಲಿ ಮತ್ತೆ ಮತ್ತೆ ಮೂಡಿಬಂದಿತು. ಬೆತ್ಗೆ ಬೆಳಿಗ್ಗೆ ಆಫೀಸ್ಗೆ ಹೋದ ಕೂಡಲೇ ಫೋನ್ ಮಾಡಿ ಮಾತಾಡಬೇಕು ಎಂದುಕೊಂಡ. ಮುಂದುವರೆಯುವುದು.